ಹಾಯ್ ಆಲ್, ಇವತ್ತು ಒಂದು ಸೂಪರ್ ಆಗಿರೋ ಅಲಸಂದಿ ಕಾಳು ಪಲ್ಯ ಮತ್ತು ಬಸ್ ಸಾಂಬಾರು ಮಾಡ್ತಾ ಇದ್ದೀನಿ. ಇದು ಮುದ್ದೆಗೆ ರೈಸ್ಗಂತೂ ತುಂಬಾ ಸೂಪರ್ ಕಾಂಬಿನೇಷನ್. ಅಲಸಂದೆ ಕಾಳಿನ ಬೆನಿಫಿಟ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಇದರಲ್ಲಿ ಪ್ರೋಟೀನ್, ಜಿಂಕ್ ಮತ್ತು ಐರನ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಮತ್ತು ಇದು ಸಾಲ್ಯುಬಲ್ ಫೈಬರ್ ಆಗಿರೋದ್ರಿಂದ ವೆಯ್ಟ್ ಲಾಸ್ ಮಾಡೋರ್ಗಂತೂ one of the best source ಅಂತಲೇ ಹೇಳ್ಬೋದು. ನಮ್ಮದೇನು ಹಳೆ ಪದ್ಧತಿ ಇರುತ್ತಲ್ಲ, ಹಳೆ ಅಡುಗೆ ಸ್ವಲ್ಪನೇ ಎಣ್ಣೆ ಹಾಕಿಬಿಟ್ಟು ಈ ಥರ ಎಲ್ಲ ಸಾಂಬಾರು ಮತ್ತು ಪಲ್ಯ ಮಾಡಿಬಿಟ್ರೆ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ತಡ ಮಾಡದೆ ಈ ಸೂಪರ್ ಆಗಿರೋ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾ ಅಲಸಂದೆ ಕಾಳನ್ನು ಓವರ್ ನೈಟ್ ಸೋಕ್ ಮಾಡಿರ್ತಿದ್ದೆ. ನಾವು ಕಾಳನ್ನು ಎಷ್ಟು ಸೋಕ್ ಮಾಡ್ತೀವೋ, ನೆನೆಸ್ತೀವೋ ಮತ್ತು ಎಷ್ಟು ಮೊಳಕೆ ಬರುತ್ತಲ್ಲ, ಅದ್ರ ಬೆನಿಫಿಟ್ಸ್ ಡಬಲ್ ಆಗುತ್ತೆ. ಸೊ ಇದರಲ್ಲಿ ನಾನು ಅಲಸಂದೆ ಕಾಳು ಹಾಕಿಬಿಟ್ಟು ಕುಕ್ಕರಲ್ಲಿ ಒಂದು 3-4 ವಿಸಿಲ್ ಕೂಗಿಸ್ದೆ. ಇದರಲ್ಲೇ ನಾನು ಒಂದು ಟೊಮ್ಯಾಟೊ ಮತ್ತು ಸ್ವಲ್ಪ ಬೀನ್ಸ್ ಹಾಕಿದ್ದೀನಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಹಾಕಿಬಿಟ್ಟು ಆಲ್ರೆಡಿ ಕುದಿಸಿರುವಂಥ ಅಲಸಂದೆ ಕಾಳನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಡು. 1-2 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಮತ್ತು ಇದಕ್ಕೆ 1 ಸ್ಪೂನಷ್ಟು ಉಪ್ಪು ಮತ್ತು ಆಲ್ರೆಡಿ ತುರಿದಿಟ್ಕೊಂಡಿರುವಂಥ ಹಸಿ ಕೊಬ್ಬರಿ ಮತ್ತು ಸಣ್ಣಾಗಿ ಕೊತ್ತಂಬರಿನ ಕಟ್ ಮಾಡಿಟ್ಟಿದ್ದೀನಿ. ಸೊ ಅದನ್ನು ಕೂಡ ಹಾಕಿದ್ದೀನಿ. ಹಾಕಿಬಿಟ್ಟು ಮತ್ತೊಂದು ಜಸ್ಟ್ 2 ನಿಮಿಷ ಇದನ್ನು ತಾಳಿಸ್ಬಿಟ್ರೆ ನಮ್ಮದು ಅಲಸಂದೆ ಕಾಳು ಪಲ್ಯ ರೆಡಿಯಾಗಿದೆ. ಸೊ ಇದು ಆಲ್ರೆಡಿ ನೀರನ್ನು ನಾನು ಬಸ್ತಿಟ್ಕೊಂಡಿದ್ದೀನಿ ಬಸ್ ಸಾಂಬಾರಿಗೋಸ್ಕರ. ಸೊ ಅದನ್ನು ಸಹ ಸಪ್ರೇಟಾಗಿ ಇಟ್ಟಿದ್ದೀನಿ. ಈಗ ಬಸ್ ಸಾಂಬಾರು ಮಾಡೋಕ್ಕೆ ಸ್ವಲ್ಪ ಅಲಸಂದೆ ಕಾಳು ಮತ್ತು ಕೊತ್ತಂಬರಿ, ಹಸಿ ಕೊಬ್ಬರಿ, ಒಂದು 4 ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಗಟ್ಟಂದು ಉಪ್ಪು ಹಾಕ್ಕೊಂಡಿದ್ದೀನಿ ಮತ್ತು ಜೀರಿಗೆ ಇದನ್ನು ಹಾಕಿಬಿಟ್ಟು ಸಣ್ಣಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಮತ್ತು ಒಂದು ಪಾತ್ರೆಗೆ ಸ್ವಲ್ಪನೇ ಎಣ್ಣೆ ಹಾಕಿದ್ದೀನಿ ಮತ್ತು 1 ಸ್ಪೂನಷ್ಟು ಸಾಸಿವೆ, ಸಾಸಿವೆ ಎಲ್ಲ ಚಟಪಟ ಅಂದಮೇಲೆ 1 ಸ್ಪೂನಷ್ಟು ಕೆಂಪು ಖಾರ ಹಾಕಿದ್ದೀನಿ ಮತ್ತು ಒಂದು 4 ಗುಂಟೂರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಸೊ ಇದನ್ನು ಹಾಕಿದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೊ ಆಲ್ರೆಡಿ ಪೇಸ್ಟ್ ಮಾಡಿಟ್ಟಿರುವಂಥ ಅಲಸಂದೆ ಕಾಳ್ದು ಎಲ್ಲ ಮಿಕ್ಸ್ಚರ್ನ ಇದರಲ್ಲಿ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಒಂದು 2 ನಿಮಿಷ ಫ್ರೈ ಮಾಡೋಣ. ಅಂದರೆ ಅದು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಚೆನ್ನಾಗಿ ಅರೋಮ ಬರುತ್ತೆ. ಇದಕ್ಕೇ ನಾನು ಸ್ವಲ್ಪ ಅರಿಶಿನ ಮತ್ತು 1 ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಕುಟ್ಟಿರುವಂಥ ಕಾಳು ಮೆಣಸಿನ ಪುಡಿನ ಹಾಕಿದ್ದೀನಿ. ನೀವು ಜಾಸ್ತಿ ಒಂದು ಸ್ವಲ್ಪ ಮೆಣಸಿನ ಪುಡಿ ಯೂಸ್ ಮಾಡಬೇಕು. ಇನ್ಸ್ಟೆಡ್ ನೀವು ಖಾರ ಹಾಕೋದು ಬದಲು ಸ್ವಲ್ಪ ಈ ಥರ ಮೆಣಸಿನ ಪುಡಿ ಹಾಕಿದರೆ ಅದೇ ಚೆನ್ನಾಗಿ ಖಾರ ಕೊಡುತ್ತೆ. ಮತ್ತು ಈಗ ಆಲ್ರೆಡಿ ನಾನು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ. ಸೊ ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೊಳ್ಳೋಣ. ನೋಡಿ, ಈಗ ಹುಣಸೆಹಣ್ಣಿನ ರಸ ಹಾಕ್ಕೊಂಡ್ಬಿಟ್ಟು ಇದನ್ನು ಒಂದು 2 ನಿಮಿಷ ನೀರಲ್ಲಿ ಚೆನ್ನಾಗಿ ಕುದಿಯೋಕೆ ಬಿಡೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು 2 ನಿಮಿಷ ಇದು ಕುದ್ದ ನಂತರ ಆಲ್ರೆಡಿ ಬಸ್ತಿರುವಂಥ ಯಾವುದು ಅಲಸಂದೆ ಕಾಳಿನ ರಸ ಎಲ್ಲ ಇದಕ್ಕೆ ಹಾಕೊಳ್ಳೋಣ.
ನೋಡಿ, ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಸಣ್ಣ ಫ್ಲೇಮಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಕುದ್ರೆ ತುಂಬಾ ಸೂಪರ್ ಆಗಿರುವ ಬಸ್ ಸಾಂಬಾರು ರೆಡಿ ಆಗುತ್ತೆ. ಸೊ ಇದು ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಡೆಫಿನೆಟಾಗಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬಾ ಟೇಸ್ಟ್ ಆಗುತ್ತೆ ಮತ್ತು ಹೆಲ್ತ್ಗಂತೂ ತುಂಬಾ ಬೆನಿಫಿಟ್ ಇದೆ. ಚಿಕ್ಕ ಮಕ್ಕಳಿಗಂತೂ ದಿನಕ್ಕೆ ಒಂದಾದರೂ ಯಾವುದಾದ್ರೂ ಕಾಳು ಪಲ್ಯನ ನಾವು ಕೊಡಲೇಬೇಕು. ಯಾವ ಕಾಳಾದರೂ ತಗೊಳ್ಳಿ, ಹೆಸರು ಕಾಳು, ಅಲಸಂದೆ ಕಾಳು, ಕಡಲೆಕಾಳು, ಎಲ್ಲ ಕಾಳುಗಳಲ್ಲಿ ತುಂಬಾ ಚೆನ್ನಾಗಿ ಪ್ರೋಟೀನ್ ಇರುತ್ತೆ ಮತ್ತು ಸಾಕಷ್ಟು ಮಿನರಲ್ಸ್, ವಿಟಮಿನ್ಸ್ ಎಲ್ಲ ಇರುತ್ತೆ. ದಿನ ನಿಮ್ಮ ಅಡುಗೆದ್ರಲ್ಲಿ ಈ ಥರ ಕಾಳುಗಳನ್ನು ಆ್ಯಡ್ ಮಾಡ್ಕೊಳ್ಳಿ.
ತಿನ್ಲಿ.
ನಾನು ಒಂದು ತುತ್ತಿಡ್ತೀನಿ, ಚಲೋ ಆಗೈತೆ ಅಂತ ಹೇಳ. ತಿನ್ನಿ. ಹೆಂಗೈತಮ್ಮ? ವಿಜ್ಜು, ತಿನ್ನಮ್ಮ. ತಿನ್ನಿ. ಚಲೋ ಆಗೈತಿ.
ಸೊಪ್ಪು.
ನೀ ತಿನ್ನಮ್ಮ, ನೀ ತಿನ್ನಮ್ಮ, ನೀನು ತಿನ್ನತ್ತು, ಇನ್ನು ಹಾಕೊಂಡು ತಿನ್ರಿ. ತಿನ್ಮಮ್ಮ. ಮತ್ತೆಪ್ಪ ಅದು ಕಡ್ಡಿ ಅಂಬೋ ಬಂದ ಬಿಡ್ತತದ. ತಿನ್ನಮ್ಮ ನೀ ಸುಮ್ಮನೆ. ತಿನ್ನಮ್ಮ.
ಅಲ್ಲೇಮ್ಮ.
ಯವ್ವಾ, ಒಲ್ಲೆ ಅಲ್ಲಮ್ಮ, ಅದು ಅಂಬೋ ಅಲ್ಲಿ ಮ್ಯಾಲಿಂತ್ರ ನೋಡಿಲೆ, ಅವ್ನ ಹಾಯಾಕ ಬಂದಿತ್ತಂತದ. ಅವ್ನ ಹಾಯಾಕ ಬಂದಿತ್ತಂತಮ್ಮ ಅದು.
ಯಾನ. ಯಾನ.
ಅಣ್ಣನ ಹಾಯಾಕ ಬಂದಿತ್ತಂತ.
ಯಾನ. ಯಾನ.
ಈ ಥರ ನಾನು ಏನಾದರೂ ಒಂದು ಹೇಳ್ಬಿಟ್ಟು ಮಕ್ಳಿಗೆ ತಿನ್ನಿಸ್ತಾ ಇರ್ತೀನಿ. ಜಾಸ್ತಿ ಮೊಬೈಲನ್ನು ಅವಾಯ್ಡ್ ಮಾಡ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ, ತಿನ್ನೋದೇ ಇಲ್ಲ ಅಂತಂದಾಗ ಏನು ಮಾಡೋಕ್ಕಾಗಲ್ಲ, ಯಾವಾಗಲಾದರೂ ಒಂದು ತೋರಿಸ್ಲೇಬೇಕಾಗತ್ತೆ. ಸೊ ಈ ಥರ ನನ್ನ ರೆಸಿಪಿ ಇವತ್ತಿತ್ತು. ನೀವು ಕೂಡ ಈ ರೆಸಿಪಿನ ಡೆಫಿನೆಟಾಗಿ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ like, share and subscribe. Thank you.